ಇದೇ 22ರಂದು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಭವ್ಯ ಮಂದಿರ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತಿರುವ ಸಂದರ್ಭದಲ್ಲಿ ನವಲಗುಂದದ ಆರ್ಯವೈಶ್ಯ ಸಮಾಜದ ವತಿಯಿಂದ ಹಾಗೂ ನವಲಗುಂದದ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಸಂಭ್ರಮ ಹಾಗೂ ಸಡಗರಗಳಿಂದ ಛತ್ರ ಚಾಮರ ಸಹಿತವಾಗಿ ಶೋಭಾಯಾತ್ರೆ, ಶ್ರೀರಾಮ ತಾರಕ ಹೋಮ, ಶ್ರೀರಾಮನಾಮ ಜಪ, ಪೂಜೆಗಳನ್ನು ಹಾಗೂ ಪ್ರಸಾದ ವಿತರಣೆ ಮಾಡುವುದಾಗಿ ತೀರ್ಮಾನಿಸಲಾಗಿದೆ ಅಂತ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಲೋಕನಾಥ ಹೆಬಸೂರ್ ಹೇಳಿದ್ರು. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಈ ಕುರಿತು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ 18ರಿಂದ 22ರವರೆಗೆ ವಿವಿಧ ಪೂಜಾ ಹಾಗೂ ಭವ್ಯ ಮೂರ್ತಿಗಳ ಮೆರವಣಿಗೆ ನಡೆಯಲಿದೆ. ಜನವರಿ 18ರಂದು ಪ್ರಭು ಶ್ರೀರಾಮ, ಲಕ್ಷ್ಮಣ, ಸೀತಾ ಹಾಗೂ ಆಂಜನೇಯ ಮೂರ್ತಿಗಳ ಭವ್ಯ ಮೆರವಣಿಗೆ ಹಾಗೂ ಸಾಯಂಕಾಲ ಗಣಪತಿ ದೇವಸ್ಥಾನದಿಂದ ಶ್ರೀರಾಮ ದೇವರ ದೇವಸ್ಥಾನದವರೆಗೆ ವಸ್ತ್ರ ಸಂಹಿತೆಯೊಂದಿಗೆ ಶ್ರೀರಾಮ ಜಪ ಹಾಗೂ ಮಹಾಮಂಗಳಾರತಿ. ಜನವರಿ 19ರಂದು ಸಾಯಂಕಾಲ ಅಮ್ಮನವರ ಪಲ್ಲಕ್ಕಿ ಸೇವೆ, ಶ್ರೀರಾಮ ಜಪ, ಶ್ರೀರಾಮ ಸೀತಾ ಕಲ್ಯಾಣ ಹಾಗೂ ಮಹಾಮಂಗಳಾರತಿ. ಜನವರಿ 20ರಂದು ಸಾಯಂಕಾಲ ಪ್ರಭು ಶ್ರೀರಾಮನ ಹಾಡುಗಳು, ಶ್ರೀರಾಮ ಜಪ, ಹನುಮಾನ್ ಚಾಲೀಸ್ ಪಠಣ, ಮಕ್ಕಳಿಗೆ ರಾಮಾಯಣ ಕಥೆಯ ಚಿತ್ರಣ ಹಾಗೂ ಕಥೆಯ ವಿವರಣೆ ಸ್ಪರ್ಧೆ, ಮಹಾಮಂಗಳಾರತಿ. ಜನವರಿ 20ರಂದು ಸಾಯಂಕಾಲ ಪ್ರಭು ಶ್ರೀರಾಮನ ರಥೋತ್ಸವ, ಉಯ್ಯಾಲೆ ಉತ್ಸವ, ಶ್ರೀರಾಮ ಜಪ, ಮಹಾಮಂಗಳಾರತಿ. ಜನವರಿ 22ರಂದು ಬೆಳಿಗ್ಗೆ ಶ್ರೀರಾಮ ನಾಮ ಜಪ, ಸಂಕಲ್ಪ, ಪುಣ್ಯಾಹವಚನ, ನವಗ್ರಹ ಪೂಜಾ, ಶ್ರೀನೇಮ ತಾರಕ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ. ಪ್ರತಿದಿನ ಕಾರ್ಯಕ್ರಮದ ನಂತರ ಮಹಾಪ್ರಸಾದ ಜರುಗಲಿದೆ ಅಂತ ಹೆಬಸೂರ್ ತಿಳಿಸಿದ್ದಾರೆ. ಅಜಿತ್ ಆನೆಗುಂದಿ, ಶಂಕರ ಧಾರವಾಡ, ಎಸ್ಎನ್ ಡಂಬಳ್, ಮುರಳೀಧರ ಹೆಬಸೂರ್, ಉಷಾರಾಣಿ ಧಾರವಾಡ, ಶ್ರೀದೇವಿ ಆನೆಗುಂದಿ, ಸರಸ್ವತಿ ಹರಿಹರ, ಡಿಪಿ ಹೆಬಸೂರ್, ಮನೋಹರ ಇಂಗಳಹಳ್ಳಿ, ಈಶ್ವರ್ ಹೆಬಸೂರ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Rajyasabha Shirkola, NKS TV4, Navalgund.
22/1/2024 ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮ ಮಂದಿರದಲ್ಲಿ ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂಗವಾಗಿ ನವಲಗುಂದದಲ್ಲಿ ನಮ್ಮ ಆರ್ಯವೈಶ್ಯ ಸಮಾಜ ಹಾಗೂ ಇತರ ಎಲ್ಲ ವಿವಿಧ ಸಂಘಟನೆಗಳ ಪರವಾಗಿ ನವಲಗುಂದದಲ್ಲಿ ನಾವು 5 ದಿವಸ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೇವೆ. 18ನೇ ತಾರೀಕಿಗೆ ಶ್ರೀರಾಮ ಪ್ರಭು ರಾಮ ಲಕ್ಷ್ಮಣ ಸೀತಾ ಹಾಗೂ ಆಂಜನೇಯ ಮೂರ್ತಿಗಳ ಭವ್ಯ ಮೆರವಣಿಗೆ ಗಣಪತಿ ಗುಡಿ ದೇವಸ್ಥಾನದಿಂದ ರಾಮದೇವ ಗುಡಿಯವರೆಗೆ ಶೋಭಾಯಾತ್ರೆಯನ್ನು ಕೈಗೊಂಡಿದ್ದೇವೆ. ಅದರ ನಿಮಿತ್ತ 19/1/2024ರಂದು ಅಮ್ಮನವರ ಪಲ್ಲಕ್ಕಿ ಸೇವೆ, ರಾಮಜಪ, ಸೀತಾರಾಮ ಕಲ್ಯಾಣ ರಾಘವೇಂದ್ರ ಆಚಾರ್ಯ ಹುಬ್ಬಳ್ಳಿಯವರಿಂದ ಸಂಜೆ 5 ಗಂಟೆಗೆ ಈ ದೇವಸ್ಥಾನದಲ್ಲಿ ನೆರವೇರುತ್ತದೆ. ಅದರ 20ನೇ ಆದ ನಂತರ ನಿರ್ವಹಣೆ ಮತ್ತು ವಾಸವಿ ಮಹಿಳಾ ಮಂಡಳಿಯವರು ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ತಾರೀಕು 20ರ ಸಾಯಂಕಾಲ 5 ಗಂಟೆಗೆ ಪ್ರಭು ಶ್ರೀರಾಮನ ಹಾಡುಗಳು, ಶ್ರೀರಾಮ ಜಪ, ಹನುಮಾನ್ ಚಾಲೀಸ ಪಠಣ, ಮಕ್ಕಳಿಗೆ ರಾಮಾಯಣ ಕಥೆಯ ಚಿತ್ರಣ, ಪ್ರೊಡಕ್ಟ್ ಹಾಗೂ ಕಥೆಯ ವಿವರಣೆ ಸ್ಪರ್ಧೆ, ಮಹಾಮಂಗಳಾರತಿ ಆಯೋಜನೆ ಹಾಗೂ ಅಲ್ಪೋಪಹಾರ ವಿತರಣೆಯನ್ನು ಸೇವಾಕರ್ತರು ಶ್ರೀ ಪಟಾಕಿ ಸಹೋದರರು.
ತಾರೀಕು 21/1/24 ಸಾಯಂಕಾಲ 5 ಗಂಟೆಗೆ ಪ್ರಭು ಶ್ರೀರಾಮನ ರಥೋತ್ಸವ, ಉಯ್ಯಾಲೆ ಉತ್ಸವ, ಶ್ರೀರಾಮ ಜಪ, ಮಹಾಮಂಗಳ ಆಯೋಜನೆ ಹಾಗೂ ಅಲ್ಪೋಪಹಾರ ವಿತರಣೆಯನ್ನು ವಾಸವಿ ಬೆಳಕು ಮಹಿಳಾ ಸೇವಾ ಸಂಘ ನವಲಗುಂದ ಇವರಿಂದ. ದಿನಾಂಕ 22/1/2024ರಂದು ಬೆಳಿಗ್ಗೆ 9 ಗಂಟೆಗೆ ಶ್ರೀರಾಮನಾಮ ಜಪ, ಸಂಕಲ್ಪ, ಪುಣ್ಯಾವರ್ತನ, ನವಗ್ರಹ ಮಹಾಮಂಗಳಾರತಿ, ನಂತರ ಆರ್ಯವೈಶ್ಯ ಕುಲಬಾಂಧವರಿಂದ ಹಾಗೂ ಸಾರ್ವಜನಿಕರಿಗೆ ಮಹಾಪ್ರಸಾದ ವಿನಿಯೋಗ. ಆಯೋಜನೆ ಹಾಗೂ ಪ್ರಸಾದ ವಿತರಣೆ ಹಾಗೂ ಸಮಾಜ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ 18/1/2020 ನಡೆಯುವ ಶೋಭಾಯಾತ್ರೆಗೆ ಎಲ್ಲರೂ ಪ್ರತಿಯೊಬ್ಬರು ನಾವು ಎಲ್ಲ ಸಂಘಟನೆಗಳಲ್ಲಿ ನಾವು ವಿನಂತಿ ಮಾಡಿಕೊಂಡೇವೆ. ಎಲ್ಲ ಸಂಘಟನೆಯವರು ಇದರಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ತನ್ಮೂಲಕ ನಮ್ಮ ಟ್ರಸ್ಟ್ ಕಮಿಟಿಯಿಂದ ಮತ್ತು ಎಲ್ಲ ವಿವಿಧ ಸಂಘಟನೆಗಳ ಪರವಾಗಿ ತಮ್ಮೆಲ್ಲರನ್ನು ಹೃದಯಪೂರ್ವಕ ಈ 5 ದಿವಸ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸುತ್ತೇನೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಇವತ್ತಿನ ದಿವಸ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೇನೆ. ಸಮಸ್ತ ಈ ನವಲಗುಂದ ಮತಕ್ಷೇತ್ರ ಅಂತಲ್ಲ, ಎಲ್ಲ ಪೂರ್ತಿ ಧಾರವಾಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಸಂಘಟನೆಗಳು ಆ ಊರಿನಲ್ಲಿ.